ಇದೇ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಮೂರನೇ Pakistan ದ ಫೈಟರ್ ಜೆಟ್ ಕೂಡ ಪುಡಿ ಪುಡಿಯಾಗಿದೆ. ಈ ಹಿಂದೆ ಎರಡು ಫೈಟರ್ ಜೆಟ್ಗಳನ್ನ ಉಡೀಸ್ ಮಾಡಿತ್ತು ಭಾರತೀಯ ಸೇನೆ. ಈಗ ಮೂರನೇ ಫೈಟರ್ ಜೆಟ್ ಕೂಡ ಉಡೀಸಾಗಿದೆ. ರಾತ್ರಿಯಿಂದ ನಡೆದ ಕೌಂಟರ್ ಅಟ್ಯಾಕ್ ನಲ್ಲಿ ಮೂರನೇ ಫೈಟರ್ ಜೆಟ್ ಕೂಡ ಉಡೀಸಾಗಿದೆ. ಹರಿಯಾಣದ ಬಳಿ ಮತ್ತೊಂದು ಪಾಕ್ನ ಕ್ಷಿಪಣಿ ಉಡೀಸಾಗಿದೆ ಎನ್ನುವುದರ ಡೀಟೇಲ್ಸ್ ಇದು. ಫತಾಹ್ ಕ್ಷಿಪಣಿಯನ್ನ ಆಕಾಶದಲ್ಲೇ ಭಾರತ ಹೊಡೆದು ಹಾಕಿದೆ. ಶ್ರೀನಗರ ಕಾಶ್ಮೀರದಲ್ಲಿ ಎರಡು ಫೈಟರ್ ಜೆಟ್ ಸದ್ಯ ಧ್ವಂಸವಾಗಿದೆ. ಇದೀಗ Pakistan ದ ಮೂರನೇ ಜೆಟ್, ಫೈಟರ್ ಜೆಟ್ ಅದನ್ನ ಕೂಡ ಭಾರತೀಯ ಸೇನೆ ಹೊಡೆದಾಕಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅಲ್ಲಿಗೆ ಮೂರು ಫೈಟರ್ ಜೆಟ್ Pakistan ಕ್ಕೆ ಸೇರಿದ್ದು ಮೂರು ಕೂಡ ಉಡೀಸಾಗಿದೆ. ಭಾರತೀಯ ಸೇನೆ ಅದರಲ್ಲಿ ಯಶಸ್ವಿ ಕೂಡ ಆಗಿದೆ. ಹೆಚ್ಚು ಕಡಿಮೆ ನಿನ್ನೆ ರಾತ್ರಿಯಿಂದ 25 ಡ್ರೋನ್ಗಳ ಬಳಕೆ ಮಾಡಿ ನಾಗರಿಕರ ನೆಲೆಗಳನ್ನ ಧ್ವಂಸ ಮಾಡೋ ಪ್ರಯತ್ನ ವಿಫಲ ಆಗಿತ್ತು. ಡ್ರೋನ್ಗಳನ್ನ ಹೊಡೆದಾಕಿತ್ತು ಭಾರತೀಯ ಸೇನೆ. ಅದರ ಅವಶೇಷವನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ, ಎಲ್ಲೆಲ್ಲಿ ಹೇಗೆ ಬಿದ್ದಿದೆ ಅದರ ಅವಶೇಷ ಅಂತ. ಈಗ ಫೈಟರ್ ಜೆಟ್ಗಳು ಮೂರ್ಮೂರು ಫೈಟರ್ ಜೆಟ್ಗಳು ಕೂಡ ಧ್ವಂಸ ಆಗಿದೆ. ಒಂದು ಶ್ರೀನಗರ ಕಾಶ್ಮೀರದಲ್ಲಿ ಅದರ ಅವಶೇಷ ಬಿದ್ದಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಕಂಟೆಂಟ್ ಎಡಿಟರ್ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ನಾನು ನಿನ್ನೆ ಒಬ್ರು ಸೇನಾಧಿಕಾರಿ ಹತ್ರ ಮಾತನಾಡುವಾಗ, ಅಂದ್ರೆ ಸೇನೆಯಲ್ಲಿ ಕೆಲಸ ಮಾಡಿ ಬಂದವ್ರ ಹತ್ರ ಕೂಡ ಮಾತನಾಡುವಾಗ, ಒಂದು ದೇಶ ಯುದ್ಧಕ್ಕೆ ಸರ್ವಸನ್ನದ್ಧ ಅಂತ ಆದಾಗ ನೀವೇ ಹೇಳ್ದಂಗೆ ಈಗ ಅಧಿಕೃತವಾಗಿ ಯುದ್ಧ ಘೋಷಣೆ ಅಲ್ಲದಿದ್ರು ಕೂಡ ಅಘೋಷಿತ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆದಂತ ಹೊತ್ತಲ್ಲಿ ಒಂದು ದೇಶದ ಟಾರ್ಗೆಟ್ ಏನಾಗಿರುತ್ತೆ ಅಂತ, ಪ್ರಮುಖವಾಗಿ ದೇಶದಲ್ಲಿರುವಂತಹ ಸ್ಥಾವರಗಳು, ಅತ್ಯಂತ ದೊಡ್ಡ ದೊಡ್ಡ ಸ್ಥಳಗಳು. ಬಟ್ ಇಲ್ಲಿ Pakistan ಮಾಡ್ತಾ ಇರೋದು ಚಿಕ್ಕ ಪುಟ್ಟ ನಾಗರಿಕರು ವಾಸ ಮಾಡ್ತಾ ಇರುವಂತಹ ನೆಲೆಗಳು, ಆ ಮೂಲಕ ಏನೋ ಮಾಡ್ಬಿಡ್ತೀವಿ ಅನ್ನುವಂತ ಸಂದೇಶ. ಏನಿದ್ರ ಅರ್ಥ, ಹೇಗ್ ತಗೊಳ್ಳೋದು ಅಂತ ಇದನ್ನ?
Pakistan ದ ಕುತಂತ್ರವೇ ಅದು ಶ್ರುತಿ. ಇಲ್ಲಿ ಏನಾಗಿದೆ ಅಂದ್ರೆ, ಈಗ ನೋಡಿ, ಈಗ ಒಂದು ಫೈಟರ್ ಜೆಟ್, ಮೂರನೇ ಫೈಟರ್ ಜೆಟ್ ಹೊಡೆದಾಕಿದ್ದಾರೆ. ಮೂರನೇ ಫೈಟರ್ ಜೆಟ್ ಎಲ್ಲಿ ಬರ್ತಾ ಇತ್ತು? ಶ್ರೀನಗರದಲ್ಲಿ ಒಂದು ಪ್ಲೇಸ್ ಅಲ್ಲಿ ಬರ್ತಾ ಇತ್ತು. ಅವು ಇನ್ನೊಂದು ಮತ್ತೊಂದು ಹರಿಯಾಣದ ಹತ್ರ ಒಂದು ಕ್ಷಿಪಣಿ. ಈ ಎಲ್ಲವುಗಳ ಟಾರ್ಗೆಟ್ ಕೂಡ ದೊಡ್ಡ ದೊಡ್ಡ ವಿಷಯ ಇದೇನಲ್ಲ, ಟೆಂಪಲ್ಗಳು, ಸಣ್ಣ ಸಣ್ಣ ಸ್ಕೂಲ್ಗಳು, ಈ ತರದವ್ ಮೇಲೆ ಟಾರ್ಗೆಟ್ ಮಾಡುತ್ತೆ. ಆಮೇಲೆ ಅವು ಅದಕ್ಕೆ ಟಾರ್ಗೆಟ್ ಮಾಡ್ಲಿಕ್ಕೆ ಒಂದು ಕಾರಣ ಇದೆ. ಇವರು ಹೊಡಿತಾ ಇರೋ ಡ್ರೋನ್ಗಳು, ಮಿಸೈಲ್ಗಳು, ಎಸ್ಪೆಷಲಿ ಡ್ರೋನ್ಗಳು, ಅವುಗಳನ್ನು ನೋಡಿದ್ರೆ ನಿಮ್ಗೆ ಒಂದು ಸಣ್ಣ ಅದು ಬೇಡ, ಅದು ಆಕ್ಚುಲಿ ಆ ಸಣ್ಣ ಸಣ್ಣ ಡ್ರೋನ್ಗಳನ್ನ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನ ನಾವು ಎಕ್ಸ್ಪ್ಲೈನ್ ಮಾಡೋದು ಬೇಡ. It's Google ಅಲ್ಲೂ ಸಿಕ್ಬಿಡುತ್ತೆ ನಿಮ್ಗೆ. ಸ್ವಲ್ಪ ಇಂಗ್ಲಿಷ್ ಸ್ವಲ್ಪ ಚೆನ್ನಾಗಿ ಗೊತ್ತಿರೋನು ಕೂಡ ಆರಾಮ ಮಾಡ್ಕೊ.
ಬೇಡ. ಅವರು ಒಂದು ಸಣ್ಣ ನೀರಿನ ಪೈಪ್ಗಳಲ್ಲಿ ಈ ರೆಡಿ ಮಾಡ್ಬಿಟ್ಟು ಡ್ರೋನ್ಗಳನ್ನ ಹೊಡಿಸ್ತಾ ಇದ್ದಾರೆ. ನಿಮ್ಗೆ ಆ ಸರ್ಪ್ರೈಸ್ ಆಗ್ಬೋದು, ಆ ಒಂದು ಡ್ರೋನ್ಗಳನ್ನ ತಯಾರು ಮಾಡ್ಲಿಕ್ಕೆ ಇಸ್ರೇಲ್ ಮಾದರಿ ಅಂದ್ರೆ ಸಾರಿ, Pakistan ದ ಉಗ್ರರು ಆ ತರದ ಒಂದು ಡ್ರೋನ್ಗಳನ್ನ ತಯಾರು ಮಾಡ್ಲಿಕ್ಕೆ ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು $100 ಯೂಸ್ ಮಾಡ್ತಾರೆ. $100 ಅಂತಂದ್ರೆ ನಮ್ಮ ಇದ್ರಲ್ಲಿ ತಗೊಂಡ್ರೆ 1800ರಿಂದ 300, 1000, 2000 ರೂಪಾಯಿ. 2000 ರೂಪಾಯಲ್ಲಿ ಒಂದು ಡ್ರೋನ್ ತಯಾರು ಮಾಡ್ತಾರೆ. ಆ ಡ್ರೋನ್ ನ ಕೌಂಟರ್ ಕೊಡ್ಲಿಕ್ಕೆ ಏರ್ ಡಿಫೆನ್ಸ್ ಸಿಸ್ಟಮ್ ಇನ್ನೊಂದು ಮತ್ತೊಂದು ಏನೇನಿದಾವೆ ಅವಕ್ಕೆ ಮೋರ್ ದನ್ $200 ಖರ್ಚಾಗುತ್ತೆ. ಒಂದು $100ನ ಡ್ರೋನ್ ಹೊಡಿಲಿಕ್ಕೆ $200-300 ಖರ್ಚಾಗತ್ತೆ. Pakistan ಕ್ಕೆ ಬೇಕಿರೋದೇ ಅದು. ಅವರು ಆರ್ಥಿಕ ವ್ಯವಸ್ಥೆಯನ್ನ ಧ್ವಂಸ ಮಾಡೋದು. ನೀವು ಜಾಸ್ತಿ ಜಾಸ್ತಿ ಖರ್ಚು ಮಾಡಿ, 100 ರೂಪಾಯಿ ಹೊಡಿತೀವಿ, ನೀವು 300 ರೂಪಾಯಿ ಖರ್ಚು ಮಾಡಿ, 50 ರೂಪಾಯಲ್ಲಿ ಡ್ರೋನ್ ಹೊಡಿತೀವಿ, ನೀವು 500 ರೂಪಾಯಿ ಖರ್ಚು ಮಾಡಿ, ಈ ತರದ ಒಂದು ಡ್ರೋನು ಮಾಡಿ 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 ಹೊಡಿತಾ ಹೋಗ್ತಾ ಇದ್ರೆ ಅದನ್ನ ಕೌಂಟರ್ ಮಾಡಿ ಮಾಡಿ ಮಾಡಿನೇ ಎಕಾನಮಿ ಕುಸಿಬೇಕು, ಭಾರತದ ಎಕಾನಮಿ ಕುಸಿಬೇಕು. ಭಾರತದ ಯುದ್ಧಕ್ಕೆ ಅವ್ರು ಏನ್ ಖರ್ಚು ಮಾಡ್ತಾರೆ ಅದರ 10 ಪಟ್ಟು ಖರ್ಚಾಗ್ಬೇಕು ಅನ್ನೋದೇ Pakistan ದ ತಂತ್ರ. ಆದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ನಮಗಿದೆ. ಆಮೇಲೆ ಒಂದು ಡಿಫೆನ್ಸ್ ಸಿಸ್ಟಮ್ ಅಲ್ಲಿ ನಾವು ವರ್ಕ್ ಮಾಡ್ತಾ ಇಲ್ಲ. S-400 ಇದೆ, ಆಕಾಶ್ ಇದೆ, ಮ್ಯಾಕ್ಸಿಮಮ್ 4 ಡಿಫೆನ್ಸ್ ಸಿಸ್ಟಮ್ ಇದೆ ಸದ್ಯಕ್ಕೆ ಭಾರತದಲ್ಲಿ. ಆ 4 ಡಿಫೆನ್ಸ್ ಸಿಸ್ಟಮ್ ಅಲ್ಲಿ ನೀವು ಯಾವ ಪ್ರಮಾಣದ ಡ್ರೋನ್ ಅನ್ನ ಹೊಡಿತೀರೋ ಅದೇ ಪ್ರಮಾಣದ ಸಿಸ್ಟಮ್ ಅಲ್ಲಿ ಕೌಂಟರ್ ಆಗ್ತಾ ಇದೆ. ಅಂದ್ರೆ Akash missiles, Akash air defence system ಇದೆಯಲ್ಲ, ಅದು S-400 ಹೋಲಿಸಿದ್ರೆ ಕಡಿಮೆ ಖರ್ಚಿನ ಇದು. ಈ ತರದ ಸಣ್ಣ ಸಣ್ಣ ಡ್ರೋನ್ಗಳನ್ನ ಆಕಾಶ್ ಸಿಸ್ಟಮ್ ಹೊಡೆಯುತ್ತೆ. ದೊಡ್ಡ ದೊಡ್ಡ ಕ್ಷಿಪಣಿಗಳನ್ನ S-400 counter ಮಾಡುತ್ತೆ. ಈ ತರದ ಒಂದು ಸಿಸ್ಟಮ್ ಇರೋದ್ರಿಂದ Pakistan ಕ್ಕೆ ಅದು ಕೂಡ ದೊಡ್ಡ ಹೊಡೆತಾನೆ. ಈ ರೀತಿಯ ಒಂದು ಇದ್ರ ಮೂಲಕ ಇದ್ ಮಾಡ್ತಾ ಇದೆ, ಕೌಂಟರ್ ಮಾಡ್ತಾ ಇದೆ. ಹಾಗಾಗಿ ಈ ಫೈಟರ್ ಜೆಟ್ ಇರ್ಬೋದು, ಇನ್ನೊಂದು ಮತ್ತೊಂದು ಏನೇ ಬರ್ತಾ ಇರ್ಬೋದು, ಅದಕ್ಕೆ ಆ ಮೂಲಕನೇ ಇಂಡಿಯಾ ಕೌಂಟರ್ ಕೊಡ್ತಾ ಇದೆ ಶ್ರುತಿ.
ಓಕೆ ಮಹೇಶ್, ಇದೆಲ್ಲವೂ ಕೂಡ ಟರ್ಕಿ ನಿರ್ಮಿತ ಡ್ರೋನ್ಗಳ Pakistan ಪ್ರಯೋಗ ಮಾಡ್ತಾ ಇರೋದು?
ಸಾಮಾನ್ಯವಾಗಿ ಡ್ರೋನ್ಗಳನ್ನ ತುಂಬಾ ಟೆಕ್ನಾಲಜಿಯನ್ನು ಬಳಸ್ಬಿಟ್ಟೆ ತಯಾರು ಮಾಡ್ತಾರೆ.
ಓಕೆ
ಆದ್ರೆ ಇವ್ರೇನಂತಂದ್ರೆ ಸ್ವದೇಶಿ ನಿರ್ಮಿತ.
ಓಕೆ ಓಕೆ ಮಹೇಶ್, ವಾಪಸ್ ಬರ್ತೀನಿ, ಮತ್ತಷ್ಟು ಮಾಹಿತಿ ಪಡ್ಕೊಳ್ತೀನಿ.
ನೀವೇನಂತಂದ್ರೆ ಮನೆಯಲ್ಲಿ ಕೂತ್ಕೊಂಡು ಮಾಡ್ಬೋದು.
ಅದಕ್ಕೂ ಮುನ್ನ ಒಂದು ಮೇಜರ್ ಅಪ್ಡೇಟ್ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಒಂದು ಸಣ್ಣ ಗೋಡೌನ್ ಅಲ್ಲಿ ಏನೇನ್ ಬಳಸ್ಕೊತಾರೆ ಅನ್ನೋದು ಬೇಡ. ನಾವು.